ನಮಸ್ತೆ ರೈತ ಮಿತ್ರರಿಗೆ. ಶುಂಠಿ ದರ ಸಂಪೂರ್ಣವಾಗಿ ಕುಸಿತ ಆಗಿದೆ ಅಂತೇಳಿ ಕಂಗಾಲಾಗಿದ್ದ ನಮ್ಮ ಶುಂಠಿ ಬೆಳೆಗಾರರಿಗೆ ಸ್ವಲ್ಪ ಮಟ್ಟಿಗೆ ಸಂತಸದ ವಿಚಾರ ಅಂತ ಹೇಳ್ಬೋದು. ದರ ಉತ್ತಮವಾಗಿ ಏರಿಕೆ ಕಾಣ್ತಾ ಇದೆ. ನಮ್ಮ ಶುಂಠಿ ಬೆಳೆಗಾರರ ಮುಖದಲ್ಲಿ ಸ್ವಲ್ಪ ಮಟ್ಟಿಗಾದರೂ ಸಂತಸ ಮೂಡುವ ಸಾಧ್ಯತೆ ಇದೆ. ಕಳೆದ ಒಂದು ವಾರದಿಂದ ಸಂಪೂರ್ಣವಾಗಿ ಕುಸಿತ ಕಂಡಿದ್ದಂತಹ ಶುಂಠಿ ಸ್ವಲ್ಪ ಮಟ್ಟಿಗೆ ಚೇತರಿಕೆಯಾಗಿದೆ. ಈಗ ನಮ್ಮ ಭಾಗದಲ್ಲಿ ವಾಷಿಂಗ್ ದರ 1300ರಿಂದ 1500ವರೆಗೂ ಇದೆ. ಕೆಲವು ಭಾಗದಲ್ಲಿ 1350, 1400 ಇದೆ ಅಂತೇಳಿ ನಮಗೆ ಅಪ್ಡೇಟ್ ಬಂತು. ಶುಂಠಿ ಬೆಳೆಗಾರರ ಒಗ್ಗಟ್ಟು ಇಂದಿನ ದರದ ಹೆಚ್ಚಳಕ್ಕೆ ಕಾರಣವಾಗಿದೆ ಅಂತ ಹೇಳ್ಬೋದು. ನಾವು ಒಂದು 7-8 ಜಿಲ್ಲೆಗಳಲ್ಲಿ MIS ದರವನ್ನು ಜಾರಿ ಮಾಡಲೇಬೇಕು ಅಂತ ಹೇಳಿ ನಾವು ಯಾವಾಗ ಹೋರಾಟ ಮಾಡಲಿಕ್ಕೆ ನಿಂತ್ಕೊಂಡ್ವಿ, ಆಗ ನಮ್ಮ ಮೇಲೆ ನಂಬಿಕೆ ಇಟ್ಟು ತುಂಬ ಜನ ಶುಂಠಿ ಬೆಳೆಯುವಂತಹ ರೈತರು ಮಾರಾಟ ಮಾಡಲಿಲ್ಲ, ನಮಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಇನ್ನೂ ಒಂದು ಸ್ವಲ್ಪ ದಿನ ನಾವು ವೆಯ್ಟ್ ಮಾಡೋಣ ಅಂತೇಳಿ ವೆಯ್ಟ್ ಮಾಡಿದರು. ಮಾರ್ಕೆಟ್ನಲ್ಲಿ ಒಂದು ಡಿಮ್ಯಾಂಡ್ ಕ್ರಿಯೇಟ್ ಆಯಿತು. ಡಿಮ್ಯಾಂಡ್ ಇವಾಗ ಕ್ರಿಯೇಟ್ ಆಗಿರುವ ಕಾರಣ ಸ್ವಲ್ಪ ನಮಗೆ ಶುಂಠಿ ದರ ಹೆಚ್ಚಾಗಿದೆ. ಸದ್ಯದ ಪರಿಸ್ಥಿತಿಯಲ್ಲಿ ನಮ್ಮ ಹಾಸನ ಲೋಕಲ್ ಮಾರ್ಕೆಟ್ನಲ್ಲಿ ವಾಷಿಂಗ್ ಶುಂಠಿ ದರ 1350ರಿಂದ 1480ರವರೆಗೂ ಇದೆ. ಹಾಗೂ ಬೇಲೂರಿನಲ್ಲಿ 1300ರಿಂದ 1500ವರೆಗೂ ಇದೆ. ಅರಸೀಕೆರೆಯಲ್ಲಿ 1300ರಿಂದ 1450ವರೆಗೂ ಇದೆ. ಹಾಗೂ ಚನ್ನರಾಯಪಟ್ಟಣದಲ್ಲಿ 1300ರಿಂದ 1480ರವರೆಗೂ ಶುಂಠಿ ದರ ಇದೆ. ಶಿಕಾರಿಪುರ ಹಾಗೂ ಶಿವಮೊಗ್ಗ, ಕೊಡಗು, ಮೈಸೂರು ಭಾಗದಲ್ಲೂ ಕೂಡ ಉತ್ತಮವಾಗಿ ಶುಂಠಿ ದರ ಹೆಚ್ಚಾಗಿದೆ. ಹಾಗಾಗಿ ಮಾರಾಟ ಮಾಡೋರು ಸ್ವಲ್ಪ ಯೋಚಿಸಿ ಮಾರಾಟ ಮಾಡಿ. ನಿಮ್ಮ ಶುಂಠಿ ಏನಾದರೂ ಚೆನ್ನಾಗಿದೆ ಅಂತ ಹೇಳಿದರೆ 10ರಿಂದ 15 ದಿನ ನೀವು ಏನೋ ವೆಯ್ಟ್ ಮಾಡಿದರೆ ಉತ್ತಮವಾದ ದರ ಸಿಗುವಂಥ ನಿರೀಕ್ಷೆ ಇದೆ. ಇಲ್ಲ ನಮ್ಮ ಶುಂಠಿ ಸ್ವಲ್ಪ ಡ್ಯಾಮೇಜ್ ಇದೆ, ನಾವೀಗ ಮಾರಾಟ ಮಾಡ್ತೀವಿ ಅನ್ನೋದಿದ್ದರೆ ಖಂಡಿತವಾಗಿ ಮಾರಾಟ ಮಾಡಿ.
MIS ದರ ನಮಗೆ ಸಿಕ್ಕೇ ಸಿಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸಲ್ಲಿ ನಾವು ಇದ್ದೀವಿ. MIS ದರ ಏನಾದ್ರು ಜಾರಿ ಆದರೆ ಪ್ರತಿ 60 kgಗೆ 2580 ರೂಪಾಯಿ ಮಿನಿಮಮ್ ಆಗಿ ನಮಗೆ ದರ ಸಿಕ್ಕೇ ಸಿಗುತ್ತೆ. ಹಾಗಾದರೆ ನಮಗೆ ಪ್ರತಿ ಕ್ವಿಂಟಲ್ಗೆ 4300 ದರ ಸಿಗುವಂತಹ ನಿರೀಕ್ಷೆ ಇದೆ.
ಧನ್ಯವಾದಗಳು. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟಿಂದ ಮುಂದಿನ ದಿನಗಳಲ್ಲಿ ಇನ್ನೂ ಕೂಡ ಉತ್ತಮವಾದ ಹೋರಾಟಗಳು ಆಗ್ತವೆ. ನಿಮ್ಮೆಲ್ಲರ ಸಪೋರ್ಟು ಅಂದರೆ ನಮ್ಮ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ, ನನಗೆ ನೀವೆಲ್ಲರೂ ಕೂಡ ಸಪೋರ್ಟ್ ಮಾಡಿ. ಶುಂಠಿ ಬೆಳೆಗಾರರಿಗೆ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಉತ್ತಮವಾದ ದರ ಸಿಗಲಿ.